ಏನ್ ಗಾಡಿ ಅಂತ ಇಟ್ಕೊಂಡಿದ್ದೀರಾ, ತೆಗಿಯಕ್ಕೆ ಆಗ್ತಾ ಇಲ್ಲ.
ನನಗೊಂದು ಚಾನ್ಸ್ ಕೊಡು, ನಾನು ತೆಗಿತೀನಿ.
ನಿಂಗೇನ್ ತೆಗಿಯಕ್ ಬರುತ್ತೆ, ಸುಮ್ನೆ ನಿಂತ್ಕೊ. ಎಂತ ಡಬ್ಬ ಗಾಡಿ ಇಟ್ಟಿದ್ಯಾ, ಎಷ್ಟು ತೆಗೆದ್ರು ತೆಗಿಯಕ್ ಆಗ್ತಾ ಇಲ್ಲ.
ಸರಿಯಾಗಿ ತೆಗಿ.
ಇನ್ನೆಂಗ್ ಸರಿಯಾಗಿ ತೆಗಿತಾರೆ?
ಇಲ್ಲ ಕೊಡು, ನಾನು ತೆಗಿತೀನಿ.
ತೆಗ್ದು ತೋರ್ಸು.
ಇಷ್ಟೇ.
ನೀನೇನ್ ತೆಗ್ದೆ ಅಲ್ಲಿ? ನಾನ್ ಕರೆಕ್ಟಾಗಿ ಟಾರ್ಚ್ ಹಿಡಿದಕ್ಕೆ ನೀನ್ ತೆಗ್ದೆ.
ಬೈ, ಏನು ಯೋಚನೆ ಮಾಡೈತಿ?
ಸ್ವಲ್ಪ ತಡಿ ಹೋಣ.
ಏನು ಹೇಳಮ್ಮ, ನಾನು ಹೇಳ್ತೀನಿ, ಏನು ಹೇಳು.
ಈಗ ಟ್ರೈನ್ ಇಷ್ಟು ಉದ್ದ ಇರ್ತದಲ್ಲ, ಅದಕ್ಕೆ ಪೇಂಟ್ ಹೆಂಗ್ ಹೊಡಿತಾರ?
ಹಾಂ, ಪೇಂಟಾ?
ಹಾ,
ಅದು ದೂರ ಹೋಗೋಣ ಎಷ್ಟು ಕಾಣ್ತದ, ಅವಾಗ ಹೊಡೆದು ಬಿಡ್ತಾರ ಇಷ್ಟೇ.
ಇಷ್ಟೇ ಕಾಣ್ತತಿ.
ಮಕ್ಕಳೇ, ಇಂದು ನಾನು ನಿಮಗೆ ನೀವೆಷ್ಟು ಶಾಣೆ ಅಂತ ಚೆಕ್ ಮಾಡ್ತೀನಿ.
ಹಾಂ ಸರ್.
ನಾನು ಗಣಿತ ವಿಷಯದಾಗ ನೀವೆಷ್ಟು ಶಾಣೆ ಅಂತೇಳಿ ಚೆಕ್ ಮಾಡ್ತೀನಿ.
ಹಾಂ ರೀ ಸರ್. ಹಾಂ ಸರ್.
ಇಲ್ಲಿ ಬೋರ್ಡ್ ಕಡೆ ನೋಡಿ, ಹಾ, ಯಾರಿಗೆ ಬರ್ತದವರು ಮಾಡಬೇಕು.
ಹಾಂ ಸರ್. ಹಾಂ ಸರ್.
ಹಾ, 4 + 4. ಅಪ್ಪಿ ಎಷ್ಟು ಲೆಕ್ಕ ನೋಡಪ್ಪ, ಲೆಕ್ಕ ಮಾಡಿ ಅನ್ಸುತ್ತ.
ಹಾಂ ಸರ್, ಸರ್ ಮಾಡಿ ಸರ್. ಸರ್ 4 4 8 ರೀ ಸರ್.
ಕರೆಕ್ಟ್ ಹೇಳಿದ್ನಲ್ಲ ಇವ, ಹೆಂಗ ಮಾಡಿ ತಪ್ಪು ಮಾಡಿಸ್ತೀನಿ ನಿಮ್ಗೆ. ಅಭಿ, ನೀನು ಟ್ಯೂಷನ್ ಬರ್ತೀಯ ಹೌದಲ್ಲ?
ಹ್ಞೂ ರೀ ಸರ್.
ನಿಂದೆಷ್ಟು ಬಂದ ಆನ್ಸರ್?
ಸರ್ ನಂದು 7 ಬಂದೈತ್ರಿ ಸರ್. ನಂದು
ಸರ್ ನಂದು 9 ಬಂದದ್ರಿ ಸರ್.
ಸರ್ ನನ್ 0 ಬಂದದ್ರಿ.
ಹಾಂ, ಮತ್ತು ಸೇನಾ, ಆನಂದ, ನಿಮ್ದು ಮೂರು ಮಂದಿದು ಆನ್ಸರ ತಪ್ಪು ಬಂದದ. ಹಾ, ನಮ್ಮ ಅಭಿದೇನಾಗ್ಯದ ಆನ್ಸರ ರೈಟ್ ಬಂದದ. ಅದನ್ನ ಏನ್ ಮಾಡಿ ನೀವು ಬರ್ಕೊಂಡ್ಬಿಡಬೇಕು.
ಸರ್ 4 4 7 ಹೆಂಗೆ ಬರ್ತದೆ ಸರ್? 8 ಬರ್ತದೆ ಸರ್.
ಅಲೇ, ನಿನ್ಗೆ ಗೊತ್ತಾಗಿಲ್ಲ ಒಲೆ, ನಾನು ಟ್ಯೂಷನ್ ಬಾ ಕಳಿಸ್ತೀನಿ ನಾನು. ಅವ ಟ್ಯೂಷನ್ ಬರ್ತಾನ.
ಹಂಗೆ ಅಲ್ಲೇ 0 ಹೆಂಗೆ ಬರ್ತದಲ್ಲೇ?
ಈಗ ನೋಡಿ ಎಷ್ಟದ ಇದು?
8 ಅದಾವು.
ಹಾ, ಈಗ ಎಷ್ಟಾಯ್ತು?
ಏನಿಲ್ಲ.
ಮತ್ತು ನಾ ಏನಂದ್ರೆ ಏನೂ ಇಲ್ಲ ಅಂತ ಹೇಳಿ ನೀನು ಬರ್ಕೋ 0 ಅಂತ.
ಎಲೇ ನಾವು ಸಂಕಲನ ಮಾಡತ್ತೇವೆ, ವ್ಯವಕಲನ ಅಲ್ಲ.
ಹೌದಾ? ಏ ಎರಡು ಒಂದ್ ಹೇಳ ಬರ್ಕೋದೆ, ನಾ 0 ಅಂತ ಬರ್ತೀನಿ.
ಸೇನಾ ಬಾಯಿಲಿ
ಬಂದೆ ಸರ್.
ಬಾಯಿಲಿ ನೋಡ್ ಬಾ, ಲೆಕ್ಕ ಮಾಡ್ಬಾ ಇದು.
ಹಾ ಬರ್ತೀನಿ
ಬಾ, ಏ ನೋಡ್ರಿ ಇಲ್ಲಿ ಬೋರ್ಡ್ ಕಡೆ
ಸರ್. ಎಷ್ಟು ಈಜಿ ಐತೆ ನೋಡ್ರಿ, ಹೆಂಗ್ ಮಾಡ್ತೀನಿ ನೋಡ್ರಿ
ಬರಿ ಬರಿ.
ಸರ್. ಇಷ್ಟೇ ರೀ ಬರ್ಕೋರಿ. ನಿಮ್ಗ ಇನ್ನೊಂದ್ ಹೇಳ್ತೀನಿ, ಇಲ್ಲಿ ಮೈನಸ್ ಬಂದ್ರೆ 8 ಬರಬೇಕು, ಇಲ್ಲಿ ಪ್ಲಸ್ ಬರ್ದ್ರೆ 0 ಬರಿಬೇಕು, ಗೊತ್ತಾಯ್ತಾ?
ನೀನ್ ಶಾಣೆಗೆ ರೋಡ್ ಹೋಗಿಲ್ಲ.
ಹ್ಞೂ ಆಯ್ತು ಆಯ್ತು.
ಏ ಅವ ಟ್ಯೂಷನ್ ಬಂದು ಭಾಳ ಓದ್ತಾನವ, ರಾತ್ರಿ ಬರ್ತಾನ ಓದ್ತಾನವ, ಅದಕ್ಕೆ ಮಕ್ಕೊಂಡನವ, ಭಾಳ ಶಾಣೆದನವ.
ಹೌದ್ರಿ ಸರ್.
ಹೈ ಹಂಗೆ ತಿಂದಂಗೆ ತಿನ್ನೋದು, ಓದುದಿಲ್ಲ, ಒಂದು ಬೈದಿಲ್ಲ, ಎದಿಸಿ ಒಂದು ಅಕ್ಷರ ಇಲ್ಲ, ಏನಿಲ್ಲ ಮಕ್ಕೋತಿಲ್ಲ. ಹೇಳ ಯಾಕ ಮಾಡಿದ್ರು? ಏ ಸ್ವಲ್ಪ ಪ್ರಶ್ನೆ ಹೋಗ್ಬಿಡ್ತೀನಿ ಇಲ್ಲೇ. ಹಾ, ಹೊಳ್ ಬಂದು ಟೆಸ್ಟ್ ಇರ್ತೀನಿ ನಿಮಗ. ರೆಡಿ ಆಗಿ ಪಟ್ನ ಏನ್ ಹೇಳ್ತೀನಿ? ಲೇ ಏನು ಮಾಡಾಕ್ತಿವ ಲೇ?
ಸರ್ ನೋಡಿ ಸರ್, ನಾ ಎಷ್ಟೇ ಬ್ಯಾಡ್ ಬ್ಯಾಡ್ ಅಂದ್ರೆ ಹಿಂದೆ ಕಾಪಿ ಆಗೈತೆ ನೋಡಿ ಸರ್ ಅವ.
ಹಿಂದ್ ನೋಡು ಲೇ, ಅಲ್ಲಿ ಹಿಂದ್ ನೋಡಿದ ತಿರುಗಿ.
ಏನ್ ಸರ್?
ಆನಂದ, ಎಷ್ಟು ಓದಿವ?
ಹಾಂ, ಏ ನಾ ಏನು ಓದಿಲ್ಲಪ್ಪ.
ಯಾಕೆ ಒಮ್ಮೆರೆ ಇಡೀ ಜಗತ್ತೇ ಓದಾಕತ್ತದ, ನೀವು ಓದಿಲ್ಲ?
ಬೈ, ಈ ಎಜುಕೇಶನ್ ಸಿಸ್ಟಮೇ ಸರಿ ಇಲ್ಲ ಬೈ.
ಎಜುಕೇಶನ್ ಸಿಸ್ಟಮ್ ಸರಿ ಇಲ್ಲ?
ಸರಿ ಇಲ್ಲ.
ಹೆಂಗ?
ಹೆಂಗೆ ಹೇಳಿ ನಿಮ್ಮೊಂದು ಮಾತು ಹೇಳಿ ನಾನು.
ಹ್ಞೂ
ಕ್ಲಾಸ್ನಾಗ 6 ಸಬ್ಜೆಕ್ಟ್ ಇರ್ತಾವತ್ತ.
ಹ್ಞೂ
ಆ ಸಬ್ಜೆಕ್ಟ್ ಸಪ್ರೇಟ್ ಸಪ್ರೇಟ್ ಸರ್ಗಳಂತ.
ಹ್ಞೂ ಹ್ಞೂ
ಆ 6 ಸಬ್ಜೆಕ್ಟ್ನ ನಾ ಒಬ್ಬನೇ ಓದ್ಬೇಕತ್ತ, ಮತ್ತೆ ಎಕ್ಸಾಮ್ ನನ್ನ ಒಬ್ಬನೇ ಬರಿಬೇಕತ್ತ. ನನ್ನ ಹುಚ್ಚನ ಮಕ್ಕಳು ಮಾಡ್ಯಾರ, ಮಕ್ಕಳು ಇದ್ದಾರು
ಅದಕ್ಕೆ ಓದಿಲ್ಲ ನೀ?
ಅಲ್ ಬಾ, ನಾ ಓದಂಗಿಲ್ಲ. ನೀವು ಓದೇನ?
ನಾ ಓದಿನಪ್ಪ.
ಹುಚ್ಚ ನನ್ನ ಮಗನಿ, ಪಕ್ಕ ಹುಚ್ಚ ನನ್ನ ಮಗನಿ.
ಏನಾಗ್ಯದ್ರಿ ನಿಮ್ಗ?
ಸರ್ ಯಾಕ ಚಕ್ರ ಬಂದಂಗ ತಲೆ ನುಸುದು, ವಾಂತಿ ಆಗೋದು ಆಗತ್ತಾರ ಸರ್.
ಬಿಡ್ರಿ ಕೈತರ್.
ಸರ, ಮ್ಯಾಗ ನಾಲ್ಕು ಬರ್ದಿದ್ದು ಸಿಕ್ಕೂರಿ, ಹಿಂದ್ ಮೂರು ಬರ್ದಿದ್ದು ಸಿಗ್ಲಿಲ್ಲ ನೋಡಿ ಸರ.
ಲೇ ಹುಚ್ಚಡ್ಸಿ ಮಗನ, ಪೆನ್ ಮೂರ್ಲಾರ್ಕ ಹಿಂದ್ ಗೀಚ್ ಹೊಡ್ದಿನ, ಬರ್ದಿದ್ದೆ ಮೂರ್ ಗುಳ್ಗಿ ಅಷ್ಟೇ.
ಹೌದ್ರಿ ಸರ, ಹಿಂದ್ ಗೀಚ್ ಹೊಡಿದ್ರಿ ನೀವು?
ಹ್ಮ್.
ಹಾ, ಮೆಡಿಕಲ್ 3 ದಿನದ ತರ್ಸ್ಕೊಡ್ತೀನಿ ಅಂದಲ್ರಿ. ಯಾಕೆ ಒಮ್ಮದ್ಕೊ ಟೆನ್ಷನ್ ಆಗಿದಿಲ್ಲ ಯಾಕ?
ಏನು ಮಾಡ್ಲಿ ನನ್ನ ರಾತ್ರಿ ಬೂಟ ನನ್ನ ವಾಚ ತುಡುಗಾಗ್ಯಾವ ನನ್ನ.
ಹೌದಾ?
ಹ್ಞೂ ನನ್ನ.
ಯಾರು ತೂ ಮಾಡಿರತ್ ನನಗೆ ಗೊತ್ತು.
ಯಾರು ಹೇಳು?
5 ರೂಪಾಯಿ ಕೊಡು.
5 ರೂಪಾಯಿ ಕೊಟ್ರೆ ಹೇಳ್ತಿ?
ಹಾಂ.
ಕೊಟ್ಟು ಪುಣ್ಯ ಬತ್ತು ಮಾರ ನೀನು. ಯಾರು ಹೇಳು?
ಊಟ ವಾಚ್ ತುಡುಗಲ್ಲ.
ಹ್ಞೂ ಮರ.
ಎಲ್ಲಿರ್ತಾನಂತ ಗೊತ್ತನವ.
ಹೇಳು ಮರ. ಅದೇ ಇನ್ನೇ ಕೊಟ್ನ.
5 ರೂಪಾಯಿ ತಾ. ಇನ್ನೊಂದು 5 ರೂಪಾಯಿ ತಾ.
ತೋರು ಮರ, ಮೊದಲು ತೋರು. ಯಾರು ಹೇಳು?
ರಾತ್ರಿ ತುಡುಗಾಗ್ಯದಲ್ಲ?
ಹ್ಞೂ ಮರ.
ಯಾರು ತುಡು ಮಾಡ್ರಿ ಗೊತ್ತಾಗಲ್ಲ ನಿನಗೆ?
ಹೇಳು ಮರ, ಜಲ್ದಿ ಹೇಳು.
ಕಳ್ಳ ಹೋಗಿ ಪಟ್ಟಣ ಹೋಗ, ಅಲ್ಲಿ ಇದ್ರತಾಗಿರ್ತಾನವ. ಏನಂತಾರದು, ಮುನ್ಸಿಪಾಲ್ಟಿ ಇರ್ತಾನ, ಹೋಗ.
ಅಭಿ, ನೀ ನನ್ನ ಟ್ಯೂಷನ್ ಬರ್ತೀಯ ಹೌದಲ್ಲ?
ಹ್ಞೂ ರೀ ಸರ್.
ನಿಂದೆಷ್ಟು ಬಂದದ ಉತ್ತರ?
ಸರ್, ನಾನು ಹೇಳಿ ಸರ್.
ಏಳ? ವೆರಿ ಗುಡ್ ಬಾಯ್. ನಿಂದು ಅಪ್ಪಿ?
ಸರ್, ನಂದು 9 ಬಂದದ್ರಿ ಸರ್.
9 ನಿಂದು. ಹೌದು.
ಕಡೆ ಸ್ಟಾರ್ಟ್ ನೋಡ್ರ ನಿನ್ನೆ ಯಾವ.
ಬಿಡು ಕಣ ಅಂದ.